ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪಶ್ಚಾತ್ತಾಪ. ಅನು ಮಧುವನ. ಸುಮಾರು ಮೂರು ನಾಲ್ಕು ಗಂಟೆಗಳಿಂದ ಡಯಾಲಿಸಿಸ್ ರೂಮಿನ ಹೊರಗೆ ಅದೇ ಕುರ್ಚಿಯ ಮೇಲೆ ಕಾದು ಕುಳಿತಿದ್ದರಿಂದ ಅಲ್ಲಿಯೇ ಮಂಪರು ಕವಿದಂತಾಗಿ ತೂಕಡಿಸುತ್ತಿದ್ದೆ. ಅಷ್ಟರಲ್ಲಿ ಒಳಗಿನಿಂದ ಬಂದ ನರ್ಸ್ವೊಬ್ಬಳು, ಸರ್ ನಿಮ್ಮ ಹೆಂಡತಿಯ ಡಯಾಲಿಸಿಸ್ ಮುಗಿದಿದೆ, ಅವರನ್ನು ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ ಎಂದು ಹೇಳಿದಳು. ಸರಿ ಎಂದು ತಲೆ ಆಡಿಸಿದವನು ನಿಟ್ಟುಸಿರು ಬಿಟ್ಟು ಎದ್ದು ನಿಂತೆ. ಇತ್ತೀಚೆಗೆ ಇದೊಂದು ದಿನಚರಿಯಾಗಿ ಬಿಟ್ಟಿದೆ. ಸುಮಾರು ಒಂದು ತಿಂಗಳಿನಿಂದ ಆಸ್ಪತ್ರೆಯ ಕಾಯಂ ಅತಿಥಿಯಾದ ಹೆಂಡತಿ ಎರಡು ದಿನ ಒಮ್ಮೆ ಡಯಾಲಿಸಿಸ್ ಮಾಡಲೇಬೇಕಾದ ಅನಿವಾರ್ಯತೆ. ಅಪ್ಪಿ ತಪ್ಪಿ ಎರಡು ದಿನಗಳಿಗೊಮ್ಮೆ ಡಯಾಲಿಸಿಸ್ ಮಾಡದಿದ್ದರೆ ದೇಹ ಪೂರ್ತಿ ಊದಿಕೊಂಡು ಉಸಿರಾಡಲು ಆಗದಂತಹ ದೀನ ಪರಿಸ್ಥಿತಿ ಅವಳದು. ಅಷ್ಟರಲ್ಲಿ ಸ್ಟ್ರೆಚರ್ ಮೇಲೆ ಮಲಗಿಸಿ ಅವಳನ್ನು ಡಯಾಲಿಸಿಸ್ ರೂಮಿನಿಂದ ಹೊರಗೆ ಕರೆದುಕೊಂಡು ಬಂದರು. ದೇಹದ ಊತ ಈಗ ಸ್ವಲ್ಪ ಕಡಿಮೆಯಾದಂತೆ ಕಂಡುಬಂದರೂ ದಿನದಿಂದ ದಿನಕ್ಕೆ ಹದಗೆಡುತ್ತಿರುವ ಅವಳ ಆರೋಗ್ಯದ ಸ್ಥಿತಿ ಗಂಭೀರವಾಗಿತ್ತು. ಆಸ್ಪತ್ರೆವಾಸ ರೋಗದ ಭೀಕರತೆ ಡಯಾಲಿಸಿಸ್ ನಿಂದಾಗಿ ಸಂಪೂರ್ಣ ಜರ್ಜರಿತಳಾಗಿದ್ದಳು. ಇಂದು ಏಕೋ ಅವಳ ಮುಖವನ್ನು ದಿಟ್ಟಿಸಿ ನೋಡಿದವನಿಗೆ ಹಿಂದಿನ ದಿನಗಳ ನೆನಪಾಗಿತ್ತು. ಆಕೆ ಅಂದು ನನ್ನ ಮದುವೆಯಾಗಿ ಬಂದಾಗ ಅವಳಿಗೆ ಇನ್ನೂ ಇಪ್ಪತ್ನಾಲ್ಕರ ಹರೆಯ. ನಗರದ ಪ್ರಸಿದ್ಧ ವಾಣಿಜ್ಯೋದ್ಯಮಿ ಹಯವದನರಾಯರ ಏಕೈಕ ಸುಪುತ್ರಿ ವತ್ಸಲಾ. ಹೆಸರು ವತ್ಸಲಾ ಎಂದಾದರೂ ಪ್ರೀತಿ ಮಮತೆ ವಾತ್ಸಲ್ಯಗಳೆಲ್ಲವನ್ನೂ ದುಡ್ಡಲ್ಲಿ ಅಳೆಯುವ ಅಹಂಕಾರಿ. ಒಬ್ಬಳೇ ಮಗಳಾಗಿದ್ದರಿಂದ ಬೇಕು ಬೇಕಾದದ್ದೆಲ್ಲ ಕೇಳುವ ಮೊದಲೇ ಅವಳ ಮುಂದಿರುತ್ತಿದ್ದರಿಂದ ಆ ಅಹಂಕಾರ ದುರಹಂಕಾರವಾಗಿ ಬದಲಾಗಿತ್ತು. ನನ್ನ ಅಪ್ಪ ಮತ್ತು ಅವಳ ಅಪ್ಪ ತುಂಬ ಆತ್ಮೀಯ ಸ್ನೇಹಿತರಾಗಿದ್ದರಿಂದ ಅವಳ ಅಪ್ಪ ಈ ಮದುವೆ ಪ್ರಸ್ತಾಪವನ್ನು ಮುಂದಿಟ್ಟಿದ್ದರು. ಆಸ್ತಿ ಅಂತಸ್ತುಗಳಲ್ಲಿ ಅವರಿಗಿಂತ ಕಡಿಮೆ ಏನಿಲ್ಲದಿದ್ದರಿಂದ ಯಾವುದೇ ತಕರಾರಿಲ್ಲದೆ ನನ್ನ ಬಾಳಿಗೆ ಅಡಿಯಿರಿಸಿದ್ದಳು ವತ್ಸಲಾ. ದಿನ ಕಳೆದಂತೆ ಒಂದೊಂದಾಗಿ ಹೊರಬರುತ್ತಿದ್ದ ಅವಳ ಅಹಂಕಾರ ದರ್ಪಗಳೆಲ್ಲವೂ ನನಗೆ ನುಂಗಲೂ ಆಗದ ಉಗುಳಲೂ ಆಗದ ಬಿಸಿ ತುಪ್ಪದಂತೆ ಪರಿಣಮಿಸಿತ್ತು. ಆದರೇನು, ಮದುವೆ ಎಂಬ ಬಂಧನದಲ್ಲಿ ಒಂದಾದ ಮೇಲೆ ಎಲ್ಲವನ್ನೂ ಸಹಿಸಿಕೊಳ್ಳಬೇಕು. ಎತ್ತು ಏರಿಗಿಳಿದರೆ ಕೋಣ ನೀರಿಗಿಳಿಯಿತು ಎಂಬಂತಿದ್ದ ನಮ್ಮ ಸಂಸಾರದಲ್ಲಿ ಕ್ರಮೇಣ ನಾನೂ ಮೂಕ ಪ್ರೇಕ್ಷಕನಾದೆ. ಅಂದಿನಿಂದ ಅವಳ ಅಹಂಕಾರಕ್ಕೆ ಇನ್ನೊಂದು ಗರಿ ಮೂಡಿದ್ದಂತೂ ಸತ್ಯ.
ಒಬ್ಬ ಮಗ, ಒಬ್ಬ ಮಗಳು. ಮುದ್ದಾದ ಸಂಸಾರ, ಚಿಂತೆ ತಾಪತ್ರಯಗಳಿಲ್ಲದೆ ಸುಂದರ ಬದುಕು. ಆದರೆ ಆ ಸವಿಯನ್ನು ಅನುಭವಿಸುವ ಮನಸ್ಥಿತಿ ಆಕೆಯಲ್ಲಿರಲಿಲ್ಲ. ಸದಾಕಾಲ ಗೆಳತಿಯರು, ಶಾಪಿಂಗ್, ಪಾರ್ಟಿ ಅಂತ ಮೋಜು ಮಸ್ತಿಗಳಲ್ಲಿಯೇ ಖುಷಿ ಕಾಣುವ ಭಿನ್ನ ವ್ಯಕ್ತಿತ್ವ ಆಕೆಯದು. ಮಕ್ಕಳನ್ನು ಕೆಲಸದವರ ಸುಪರ್ದಿಗೆ ವಹಿಸಿ ಕೇಳಿದಾಗ ಹಣ ಕೊಟ್ಟರೆ ತಾಯಿಯಾಗಿ ತನ್ನ ಜವಾಬ್ದಾರಿ ಮುಗಿಯಿತು ಎಂಬ ಬೇಜವಾಬ್ದಾರಿಯ ಹೆಣ್ಣವಳು. ಗಂಡ ಮಕ್ಕಳಿಗಿಂತ ತನ್ನ ಆಡಂಬರ ಪ್ರತಿಷ್ಠೆಯೇ ಹೆಚ್ಚಾಗಿತ್ತವಳಿಗೆ. ಆದರೆ ಇದರ ಪರಿಣಾಮ ಅನುಭವಿಸಿದ್ದು ಮಾತ್ರ ನಾನು ಮತ್ತು ಮಕ್ಕಳು. ಅವಳ ಈ ಬೇಜವಾಬ್ದಾರಿತನದಿಂದಾಗಿ ಮಗ ಚಿಪ್ಪಿನ ಒಳಗಿನ ಮುತ್ತಂತೆ ಮೌನದ ಮೊರೆ ಹೊಕ್ಕು ತಾನಾಯಿತು ತನ್ನ ಓದಾಯಿತು ಎಂಬಂತೆ ಅಂತರ್ಮುಖಿಯಾದ. ಮಗಳೂ ಸಹ ತಾಯಿಯ ಪಡಿಯಚ್ಚು. ತಾಯಿಗಿಂತ ಸ್ವಲ್ಪ ಹೆಚ್ಚು ದುರಹಂಕಾರಿ. ಹಣದ ಮದ, ಸೌಂದರ್ಯವತಿಯಿಂದ ಅಮಲು ಎಲ್ಲವೂ ಚಿಕ್ಕಂದಿನಿಂದಲೇ ತಲೆಗೇರಿತ್ತು. ಮಗ ಓದಿಗಾಗಿ ವಿದೇಶದ ದಾರಿ ಹಿಡಿದರೆ ಮಗಳಿಗೂ ತಾನು ನಡೆದದ್ದೇ ದಾರಿ. ಏನು ಮಾಡಿದರೂ ದುಡ್ಡು ಬಿಸಾಡಿ ಸರಿಪಡಿಸಬಹುದೆಂಬ ಉಡಾಫೆ. ಯಾವುದೇ ಕಡಿವಾಣವಿಲ್ಲದೆ ಬೇಕು ಬೇಕಾದಂಗೆಲ್ಲ ಕೈಗೆ ಸಿಕ್ಕಿದಷ್ಟು ಹಣವನ್ನು ತನಗೆ ಬೇಕಾದಂತೆ ಖರ್ಚು ಮಾಡಿ ಉಡಾಯಿಸುವುದೇ ಅವಳ ದಿನಚರಿ. ಏನಾಯ್ತು ರೀ, ಏನು ಯೋಚನೆ ಮಾಡ್ತಿದ್ದೀರಿ ಎಂಬ ವತ್ಸಲಾಳ ಮಾತಿಗೆ ತಲೆಕೊಡವಿ ವಾಸ್ತವಕ್ಕೆ ಬಂದಿದ್ದೆ. ಏನಿಲ್ಲ ಎಂದು ತಲೆಯಾಡಿಸಿದವನು ಸುಮ್ಮನೆ ಅವಳ ಪಕ್ಕ ಕುಳಿತೆ. ಹಿಂದೆ ಅಷ್ಟೊಂದು ದರ್ಪ ಅಹಂಕಾರದಿಂದ ಕೆಣಸುತ್ತಿದ್ದ ಕಣ್ಣುಗಳಲ್ಲಿ ಇಂದು ಕಾಣಿಸುತ್ತಿರುವುದು ಅವಳ ಅಸಹಾಯಕತೆ, ತನ್ನ ಹೀನಾಯ ಪರಿಸ್ಥಿತಿಯ ಕುರಿತು ಮಡುಗಟ್ಟಿದ ನೋವು. ಮೊದಲಿನ ಹಾರಾಟ, ಅಹಂಕಾರ, ಠೇಂಕಾರಗಳೆಲ್ಲವೂ ಇಂದು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದವು. ಬದುಕು ಎಲ್ಲರನ್ನೂ ಎಲ್ಲವನ್ನೂ ಕಲಿಸುತ್ತದೆ, ಬದಲಿಸುತ್ತದೆ ಎಂದು ಅಂದುಕೊಳ್ಳುತ್ತಾ ರಿಂಗಣಿಸುತ್ತಿದ್ದ ಮೊಬೈಲ್ ತೆಗೆದು ಕಿವಿಗಾಣಿಸಿದೆ. Papa, I need some money very urgently, transfer it to my account ಎಂದು ಕರೆ ಸ್ಥಗಿತಗೊಳಿಸಿದಳು. ಮಗಳ ಮಾತನ್ನು ಕೇಳಿದ ವತ್ಸಲಾಳ ಕಣ್ಣುಗಳು ಮೌನವಾಗಿ ಕಂಬನಿ ಹರಿಸುತ್ತಿದ್ದವು. ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿ ದಿನ ನೋವು ತಿನ್ನುತ್ತಿರುವ ತಾಯಿಯ ಸ್ಥಿತಿ ಕೂಡ ಮಗಳ ಕಲ್ಲು ಮನಸ್ಸನ್ನು ಕರಗಿಸಿ ತನ್ನ ವಿಲಾಸಿ ಜೀವನದಿಂದ ಹೊರತರುವಲ್ಲಿ ವಿಫಲವಾಗಿದ್ದವು. ತಾಯಿಗಿಂತ ಅವಳಿಗೆ ಅವಳ ಮೋಜಿನ ಜೀವನವೇ ಮುಖ್ಯವಾಗಿದ್ದರೆ ವತ್ಸಲಾಳಿಗೆ ಈಗ ತನ್ನ ತಪ್ಪಿನ ಅರಿವಾಗಿತ್ತು. ಅಂದು ತನ್ನ ಬದುಕಿನಲ್ಲಿ ಎಲ್ಲವೂ ಅಂದುಕೊಂಡಿ ಅಂದುಕೊಂಡಿದ್ದ ಹಣ ಇಂದು ಕೊಳೆಯುವಷ್ಟಿದ್ದರೂ ಮನ ಬಯಸಿದ್ದು ಒಂದು ಹಿಡಿ ಪ್ರೀತಿಯನ್ನು. ಅಂದೊಮ್ಮೆ ತಾನು ಕಾಲ ಕಸದಂತೆ ಒದ್ದ ಪ್ರೀತಿ ಬಾಂಧವ್ಯಗಳು ಇಂದು ಬೇಕೆಂದಾಗ ಮರೀಚಿಕೆಯಾಗಿದ್ದವು. ಅಂದೆಲ್ಲ ಸ್ವರ್ಗ ಸರ್ವಸ್ವವೂ ಆಗಿದ್ದ ಹಣ ಇಂದು ಆರೋಗ್ಯವನ್ನು ಖರೀದಿಸಲು ವಿಫಲವಾಗಿತ್ತು.
ಅಷ್ಟರಲ್ಲಿ ಗಡಿಬಿಡಿಯಿಂದ ನನ್ನತ್ತ ಬಂದ ಡಾಕ್ಟರ್, ಮಿಸ್ಟರ್ ಪ್ರಸಾದ್, ನಿಮಗೊಂದು ಗುಡ್ ನ್ಯೂಸ್, ನಿಮ್ಮ ಹೆಂಡತಿಗೆ ಹೊಂದುವ ಕಿಡ್ನಿ ಒಂದು ದೊರಕಿದೆ. ಈವಾಗಲೇ ಆಪರೇಷನ್ ಮಾಡಬಹುದು. ಅದಕ್ಕೆ ಬೇಕಾದ ಕೆಲವು ಅಗತ್ಯತೆಗಳನ್ನು ಪೂರೈಸಬೇಕು. ಬನ್ನಿ ನನ್ನೊಂದಿಗೆ ಎಂದು ನಡೆದರು. ಅವರನ್ನು ಹಿಂಬಾಲಿಸಿದವನು, ಯಾರು ಡಾಕ್ಟರ್ ಕಿಡ್ನಿ ಡೋನರ್ ಕೇಳಿದೆ. ಯಾರೋ ಸ್ಕೂಲ್ ಟೀಚರಂತೆ. ಕುಡಿದು ಗಾಡಿ ಓಡಿಸುತ್ತಿದ್ದ ಯಾವುದೋ ದೊಡ್ಡ ಮನುಷ್ಯರ ಮಕ್ಕಳು ಶಾಲೆಯ ಸಮೀಪ ಸಾಗುತ್ತಿದ್ದ ಮಕ್ಕಳೆಡೆ ನುಗ್ಗಿದಾಗ ಮಕ್ಕಳನ್ನು ಉಳಿಸಲು ಮಕ್ಕಳನ್ನು ಬದಿಗೆ ನುಗ್ಗಿಸಿ ತಾನು ಕಾರಿನಡಿಗೆ ಸಿಲುಕಿದಳು. ರಕ್ತಸಿಕ್ತವಾಗಿ ಬಿದ್ದಿದ್ದ ಹುಡುಗಿಯನ್ನು ಆಸ್ಪತ್ರೆಗೆ ತರುವ ಮಾನವೀಯತೆ ಮಾನವೀಯತೆಯನ್ನೂ ತೋರದೆ ತನ್ನ ಕೈಯಲ್ಲಿರುವ ಬ್ರೇಸ್ಲೆಟನ್ನು ಮಕ್ಕಳ ಮುಖದ ಮೇಲೆ ಎಸೆದು, ನಿಮ್ಮ ಟೀಚರ್ಗೆ ಟ್ರೀಟ್ಮೆಂಟ್ ಕೊಡಿಸಿ ಎಂದು ನಡೆದಿದ್ದಳಂತೆ ಆ ದುರಹಂಕಾರಿ ಹೆಣ್ಣು. ಮಕ್ಕಳಿಗೆ ಏನು ಮಾಡುವುದೆಂದು ತೋಚದೆ ಸುತ್ತಲೂ ಅಳುತ್ತಾ ನಿಂತಿರುವಾಗ ಅದೇ ದಾರಿಯಲ್ಲಿ ಬರುತ್ತಿದ್ದವರೊಬ್ಬರು ಆಸ್ಪತ್ರೆಗೆ ಕರೆತಂದಿದ್ದರು. ಆದರೆ ಆಕ್ಸಿಡೆಂಟ್ ನಡೆದು ತುಂಬ ಹೊತ್ತಾಗಿದ್ದರಿಂದ ಅಧಿಕ ರಕ್ತಸ್ರಾವವಾಗಿ ಆಕೆ ಕೊನೆಯುಸಿರು ಎಳೆದಿದ್ದಳು. ಆದರೆ ಸಾಯುವ ಮೊದಲು ಆಕೆಯ ಕೊನೆಯಾಸೆಯಂತೆ ಅಂಗಾಂಗ ದಾನ ಮಾಡಿದಳು ಎಂದವರೇ ಮಕ್ಕಳು ಅಳುತ್ತಾ ತನಗೆ ಕೊಟ್ಟಿದ್ದ ಆ ಬ್ರೇಸ್ಲೆಟನ್ನು ನನ್ನ ಮುಂದೆ ಹಿಡಿದಿದ್ದರು. ಆ ಬ್ರೇಸ್ಲೆಟನ್ನು ನೋಡಿ ನಾನು ನಿಜಕ್ಕೂ ಸ್ತಬ್ಧನಾಗಿ ಹೋಗಿದ್ದೆ. ಕಳೆದ ತಿಂಗಳಷ್ಟೇ ಮಗಳ ಹುಟ್ಟುಹಬ್ಬಕ್ಕೆ ತಾನೇ ಪ್ರೀತಿಯಿಂದ ಕೊಡಿಸಿದ ಒಡವೆಯದು. ಮಗಳ ಕೃತ್ಯದಿಂದಾಗಿ ಬಾಳಿ ಬದುಕಬೇಕಾಗಿದ್ದ ಜೀವವೊಂದು ಮಸಣದ ದಾರಿ ಹಿಡಿದಿತ್ತು. ಪಶ್ಚಾತ್ತಾಪದಿಂದ ಕಣ್ಣೀರು ತುಂಬಿ ಎದುರಿನ ದೃಶ್ಯಗಳೆಲ್ಲ ಮಸುಕು ಮಸುಕಾಗಿದ್ದವು. ನಡುಗುವ ಕೈಗಳಿಂದಲೇ ಸಹಿ ಮಾಡಿ ಬಂದವನನ್ನು ಪಶ್ಚಾತ್ತಾಪದ ಬೆಂಕಿ ಒಳಗೊಳಗೆ ದಹಿಸುತ್ತಿತ್ತು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಪುಟ್ಟ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.